ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ದಿನವೇ ಹುಬ್ಬಳ್ಳಿಯಲ್ಲಿ 24 ಮಕ್ಕಳಿಗೆ ಜನ್ಮ ನೀಡಿದ ತಾಯಂದಿರು. ಅಯೋಧ್ಯೆಯಲ್ಲಿ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನಡೆದಿದ್ರೆ, ಇತ್ತ ಬಾಣಂತಿಯರು ಬಾಲರಾಮನಂತೆ ಮಗು ಜನನವಾಗಲಿ ಅಂತ ಕನಸು ಕಂಡಿದ್ರು. ಅದರಂತೆ ನಿನ್ನೆ ಜನವರಿ 22 ರಾಮ ಮಂದಿರದ ಉದ್ಘಾಟನೆ ದಿನವೇ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ, ಚಿಟಗುಪ್ಪಿ ಆಸ್ಪತ್ರೆಯಲ್ಲಿ ಒಟ್ಟು 24 ಮಕ್ಕಳಿಗೆ ತಾಯಂದಿರು ಜನ್ಮ ನೀಡಿದ್ದಾರೆ. ನಿನ್ನೆ ದಿನದಂದು ಇಡೀ ದೇಶವೇ ರಾಮನ ಭಕ್ತಿಯಲ್ಲಿ ಜಪಿಸ್ತಾ ಇದ್ರು. ಅದೆಷ್ಟೋ ತಾಯಂದಿರು ಇಂತಹ ವಿಶೇಷ ದಿನದಂದು ಮಕ್ಕಳಿಗೆ ಜನ್ಮ ನೀಡಲು ಅದೆಷ್ಟೋ ಅದೃಷ್ಟ ಮಾಡಿರಬೇಕು. ಅದೇ ರೀತಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಭಾನುವಾರ ಮಧ್ಯರಾತ್ರಿಯಿಂದ ಸೋಮವಾರ ಸಂಜೆವರೆಗೆ ಒಟ್ಟು 20 ಮಹಿಳೆಯರಿಗೆ ಹೆರಿಗೆಯಾಗಿದ್ದು, 8 ಗಂಡು 12 ಹೆಣ್ಣು ಮಗುವಿನ ಜನನವಾಗಿದೆ. ಇವರಿಗೆ ನಿಗದಿತ ಅವಧಿಯಲ್ಲಿಯೇ ಹೆರಿಗೆಯಾಗಿದೆ ಅಂತ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ಡಾಕ್ಟರ್ ಕಸ್ತೂರಿ ಡೋಣಿಮಠ ಅವರು ತಿಳಿಸಿದ್ದಾರೆ. ಮಹಾನಗರ ಪಾಲಿಕೆಯ ಚಿಟಗುಪ್ಪಿ ಆಸ್ಪತ್ರೆಯಲ್ಲಿ 4 ಮಕ್ಕಳ ಜನನವಾಗಿದೆ. 2 ಹೆಣ್ಣು 2 ಗಂಡು ಮಕ್ಕಳ ಜನನವಾಗಿದೆ ಅಂತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ದಂಡಪ್ಪನವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, Dharwad.
ನಿನ್ನೆ ರಾಮ ಮಂದಿರ ಉದ್ಘಾಟನೆ ದಿನದಂದು ನಮ್ಮ ಆಸ್ಪತ್ರೆಯಲ್ಲಿ 4 ಮಕ್ಕಳ ಜನನ ಆಗಿದೆ. 2 ಗಂಡು ಮಕ್ಕಳು ಮತ್ತು 2 ಹೆಣ್ಣು ಮಕ್ಕಳ ಜನನ ಆಗಿದೆ. 4 ನಾರ್ಮಲ್ ಡೆಲಿವರಿ ಆಗಿದೆ.
ಸರ್, ಒಂದು ವಿಶೇಷವಾದದ್ದು ಈ ರೀತಿ ಎಷ್ಟೋ ಪುಣ್ಯ ಮಾಡಿರ್ಬೇಕಂತ ಕೆಲವೊಬ್ಬರು ತಾಯಂದಿರು ಓಪನ್ ಅಂದ್ರೆ ಸರ್ಜರಿ ಮಾಡಿಸ್ಕೋಕೆ ತಯಾರಾಗಿರ್ತಾರೆ. ನಾನು ನಿನ್ನೆ ನಾರ್ಮಲ್ ಆಗಿ ಆಗಿದ್ದಾವೆ ಹೇಗಂತ
ಇಲ್ಲ, ನಮ್ಮಲ್ಲಿ ಅಂಥವು ಯಾವುದೂ ಸರ್ಜರಿ ಮಾಡುವಂಥ ಪ್ರಕರಣಗಳು ಯಾವುದೂ ಬಂದಿದ್ದಿಲ್ಲ ನಿನ್ನೆ. ಅವು ಏನೇ ಇದ್ರೂ ಕೂಡ ನಾರ್ಮಲ್ ಡೆಲಿವರಿ ಹಾಕೋ ಅಂತೇಳಿ ನಮಗೆ ಅನಿಸಿತ್ತು, ನಾರ್ಮಲ್ ಡೆಲಿವರಿನೇ ಆಗಿದ್ದಾವೆ 4.
ಸೋಮವಾರದಿಂದ ಅಂದ್ರೆ ಭಾನುವಾರ ರಾತ್ರಿಯಿಂದ ಸೋಮವಾರವರೆಗೆ ಸರ್.
ಸೋಮವಾರದ.
ಎಸ್.